ಶ್ರೀಶೈಲ ಹತ್ತತ್ರ ಬಂದ್ವಿ. ಈಗ ನಾವು ವೆಂಕಟಾಪುರ ಕೆನಾಲ್ದಿಂದ ಜೋಗುಳಾಂಬ ಹೊಂಟೀವಿ. ಟೋಟಲ್ 35 ಕಿಲೋಮೀಟರ್ಸ್ ಅದ. ರಾತ್ರಿ ಎಲ್ಲ ನಡೆದ್ವಿ. ಇನ್ನೊಂದು 10 ಕಿಲೋಮೀಟರ್ ಉಳ್ದದ. 10 ಕಿಲೋಮೀಟರ್ ಇನ್ನೇನು 1 ಅವರ್ ಒಳಗೆ ರೀಚ್ ಮಾಡೋ ಟಾರ್ಗೆಟ್ ಅದ ಅಂತ ನನಗಂತೂ ಗೊತ್ತೈತಿ ಆಗುದಿಲ್ಲ ಅಂತೇಳಿ. ಮೇ ಬಿ ಇವರೆಲ್ಲ ಹೋಗ್ಬೋದು, ನನಗ್ ಗೊತ್ತಿಲ್ಲ ನಾ ಹೋಗ್ತೀನಿ ಇಲ್ಲ ಅಂತೇಳಿ. ಆದ್ರೂ ಟ್ರೈ ಮಾಡ್ತೀನಿ ರೀಚ್ ಆಗಾಕ.
ಅಂತೂ ಇಂತೂ ಜೋಗುಳಾಂಬ ಹೋಗುವ ದಾರಿಗೆ ಬಂದ್ವಿ. ಇದೇ ನೋಡ್ರಿ ದ್ವಾರ ಬಾಲ. ಅದಕ್ಕೆ ಹೋಗೋಕ್ಕಿಂತ ಮುಂಚೆ ನಮಗೊಂದು ಬ್ರಿಡ್ಜ್ ಹತ್ತತ್ತ. ಆ ಬ್ರಿಡ್ಜ್ ಆದ್ಮೇಲೆ ದ್ವಾರ ಬಾಗ್ಲದ. ಈ ಕಡೆ ನೋಡ್ರಿ ಮತ್ತು ಈ ಕಡೆನೂ ನೋಡ್ರಿ, ಇವೆರಡು ದಾರಿ ಅಲ್ಲ, ಇದು ಸ್ಟ್ರೇಟ್ ಹೋಗ್ಬೇಕು ನಾವು ಆಕ್ಚುಲಿ. ಇಲ್ಲಿ ನಮ್ಮ ಗೆಳೆಯರು ಬರಾಕತ್ತಾರ. ಇಲ್ಲಿ ನೋಡ್ರಿ, ಈಗ ಜಸ್ಟ್ ಜೋಗುಳಾಂಬ ಗುಡಿಗೆ ಬಂದ್ವಿ. ಎಷ್ಟು ಚಂದ ಸುಂದರವಾದ ಕಟ್ಟಡಗಳನ್ನು ನಿರ್ಮಿಸಿದಾರ. ಹಳೆ ಕಾಲದಾಗ ಬೆಸ್ಟ್ ಸ್ಟ್ರಕ್ಚರ್ಗಳನ್ನು ಯೂಸ್ ಮಾಡಿರ್ತಾರ. ಆಮೇಲೆ ಈ ಕಲ್ಲುಗಳನ್ನೆಲ್ಲ ಹುಡುಕಿ ಬೇರೆ ಬೇರೆ ಜಾಗಗಳಿಂದ ತಂದಿರ್ತಾರೆ. ಯಾಕಂದ್ರೆ ಈ ಥರ ಕಲ್ಲುಗಳು ಶಾಶ್ವತ ಆಗಿರ್ತಾವಂದ್ರೆ ಎಷ್ಟು ಕಷ್ಟಪಟ್ಟಿರ್ಬೇಕು ನೀವು ವಿಚಾರ ಮಾಡಿರಿ. ಒಂದ್ಸಲ ಗುಡಿ ನೋಡ್ರಿ ಹೆಂಗೈತಿ ಬರೀ ಎಲ್ಲ ಕಡೆ ತಿರುಗಿ. ಇದಂತೂ ನನಗೆ ತುಂಬ ಇಷ್ಟ ಆಯಿತು ಈ ಪ್ಲೇಸ್. ಆಮೇಲೆ ಇಲ್ಲೊಂದು ನದಿ ಅದ, ನದಿಗೆ ಹೋಗಿ ಸ್ನಾನ ಮಾಡ್ಬೇಕಂತ ಪ್ಲ್ಯಾನ್ ಮಾಡಿದ್ವಿ. ಆದ್ರೆ ಅಲ್ಲಿ ನೀರು ಸ್ವಚ್ಛ ಇರಲಿಲ್ಲ. ಅದಕ್ಕೆ ಇಲ್ಲೇ ಗುಡಿ ಒಳಗೆ ಒಂದು ನಳ ಇತ್ತು, ಅಲ್ಲೇ ಜಳಕ ಮಾಡಿದ್ವಿ. ಮಾಡಿ ನಂತರ ಇಲ್ಲೆಲ್ಲ ನಮ್ಮ ಫ್ರೆಂಡ್ಸ್ ವೇಟ್ ಮಾಡಕತ್ತಿದ್ರು. ತೆಪ್ಪೊಳಗಿಂದ ಇನ್ನೊಂದು ಬೇರೆ ಊರಿಗೆ ಅಲ್ಲಿ ಹೋಗ್ಬೇಕಾಗಿತ್ತು. ಬಟ್ ನಾವು ಪಾದಯಾತ್ರಿಗಳಾಗಿರೋದ್ರಿಂದ ನಾವು ತೇಲ್ಕೊಂಡು ಹೋಗೋಕ್ಕಾಗೋದಿಲ್ಲ ಅಂತೇಳಿ ಏನು ಮಾಡಿದ್ವಿ, ನದಿಯಿಂದ ನಡ್ಕೋತ ಹೋಗಬೇಕಾಗಿತ್ತು. ಅದಕ್ಕಾಗ ನಮ್ಮ ಫ್ರೆಂಡ್ಸ್ ಎಲ್ಲ ಅಲ್ಲಿ ಡಿಸ್ಕಷನ್ ಮಾಡಕತ್ತಿದ್ರು. ಫೈನಲಿ ಈಗ ಜಸ್ಟ್ ಕಾಲ್ ಬಂದಿತ್ತು. ನಮ್ಮ ಫ್ರೆಂಡ್ಸ್ ಅಂದ್ರೆ ತೆಪ್ಪೊಳಗೆ ಹೋಗೋದಿಲ್ಲ, ನಾವೇನು ನದಿ ದಾಟ್ಕೊಂಡು ಹೋಗ್ಬೇಕಂತಂದ್ರು. ಈಗ ಗೊತ್ತ ಅವ್ರು ಮೊಣಕಾಲು ಮಟ್ಟ ನೀರು ಇರ್ತಾವ, ಅಲ್ಲಿಂದ ಹೋಗ್ಬೇಕಂತ ಹೇಳಿದರು. ಅದಕ್ಕೆ ನೋಡ್ಬೇಕು ಹೆಂಗಿರ್ತದೆ ಏನು ಸಿಚುವೇಶನ್ ನನಗಂತೂ ಗೊತ್ತಿಲ್ಲ. ಯಾಕಂದ್ರೆ ನನಗಿಂತ ಮುಂಚೆ ನಮ್ಮ ಫ್ರೆಂಡ್ಸ್ ಹೋಗಿ ಅಲ್ಲಿ ವೇಟ್ ಮಾಡಕತ್ತಾರ, ಎಲ್ಲ ನೋಡಕತ್ತಾರ. ಈ ನದಿ ನೋಡ್ರೆ ತುಂಬ ದೊಡ್ಡದು ಕಾಣಕತ್ತೈತಿ, ಹೆಂಗೆ ದಾಟೋದಂತ ನನಗಂತೂ ತಿಳಿಯಾಕತ್ತಿಲ್ಲ. ನಂತರ ಈಜಾಡ್ಕೊಂಡು ಹೋಗ್ಬೇಕಂದ್ರೂ ಇದು ಅಸಾಧ್ಯ ಮಾತು, ಯಾಕಂದರೆ ಇದು ಬಹಳ ಅಗಲವಾದ ನದಿ ಇತ್ತು. ಅದಕ್ಕೆ ನಾವು ಏನು ಮಾಡ್ಬೇಕಂತ ನಮಗೊಂದು ತಿಳಿಯಾಕತ್ತಿಲ್ಲ. ಅದಕ್ಕೆ ನಾವು ಇಲ್ಲೆಲ್ಲರೂ ವೇಟ್ ಮಾಡಕತ್ತೀವಿ. ಒಂದು ಸಲ ಡಿಸ್ಕಷನ್ ಮಾಡಿ ಮುಂದಿನ ವಿಚಾರ ಮಾಡಿ ಏನು ಮಾಡ್ಬೇಕು ಅನ್ನೋದು ಕರೆಕ್ಟಾಗಿ ಡಿಸಿಷನ್ ತೊಗೊಂಡು ಹೋಗ್ಬೇಕಂತನೂ ಪ್ಲ್ಯಾನ್ದಾಗ ಅದೀವಿ. ನೋಡ್ತೀನಿ ಒಂದು ನಿಮಿಷ ಕೇಳ್ಕೊಂಡು ಏನೈತೆ ಅಂಥೇಳಿ. ಸುತ್ತಲೂ ಒಂದು ಸಲ ನೋಡ್ರಿ ಹೆಂಗೈತಿ, ಇಷ್ಟು ಉದ್ದವಾದ ನದಿ ಒಳಗೆ ಹೆಂಗೆ ನಾವು ನಡ್ಕೊಂತ ಹೋಗ್ಬೇಕಂತ ಗೊತ್ತಿಲ್ಲ. ಇದ್ರಾಗ ಅವರು ತೆಪ್ಪ ತೊಗೊಂಡು ಹೊಂಟಾರು ಅಂತದ್ರಾಗ ನಾವು ನಡ್ಕೊಂತ ಹೋಗ್ಬೇಕಂತ ವಿಚಾರ ಮಾಡಕತ್ತೀವಿ. ಅದಕ್ಕೆ ನಾವೇನು ವಿಚಾರ ಮಾಡಿದ್ವಿ, ನದಿ ಹೋಗಿ ಎಲ್ಲಿ ಎಂಡ್ ಆಗ್ತದೆ, ನೀರು ಕಮ್ಮಿ ಅದಾವ ಅಂತೇಳಿ ನೋಡ್ಕೊಂಡು ಅಲ್ಲಿಂದ ನಾವೇನು ಮಾಡ್ತೀವಿ, ನಡ್ಕೊಂತ ಹೋಗ್ಬೇಕಂತ ಪ್ಲ್ಯಾನ್ ಮಾಡೀವಿ. ಅಲ್ಲಿವರೆಗೂ ಕಾಯಿರಿ. ಫೈನಲಿ ಒಂದು ಜಾಗ ಸಿಕ್ತು ನೀರು ಕಮ್ಮಿ ಇರುವಂಥ, ಇಲ್ಲಿಂದ ಹೋಗ್ಬೇಕು ನೋಡ್ರಿ ನಾವೀಗ.
ಈಗ ತುಂಬ ಕಷ್ಟವಾದ ದಾರಿ ಏನಿಲ್ಲ, ಹಂಗೆ ನೋಡಕ್ಕೆ ಕಷ್ಟ ಅನ್ಸತ್ತಿ. ಬಟ್ ಗೊತ್ತಿಲ್ಲ ಯಾವಾಗ ಹೆಂಗೆ ಕಷ್ಟ ಐತೆ ಅಂತೇಳಿ, ಎಲ್ಲಿ ರೆಟ್ ರಾಡಿ ಇರ್ತದ ಅಂತ. ಇಷ್ಟು ದೊಡ್ಡ ನದಿ ಕಾಣತ್ತದಲ್ಲ, ಇದನ್ನಂತರೂ ತೆಪ್ಪ ಹಿಡ್ಕೊಂಡು ನಮಗೆ ದಾಟಕ್ಕಾಗೋದಿಲ್ಲ. ಯಾಕಂದ್ರೆ ನಾವು ಪಾದಯಾತ್ರಿಗಳೆಲ್ಲ ನಡ್ಕೊಂಡು ಹೋಗ್ಬೇಕು. ಈಗ ಅದಕ್ಕೆ ಈ ನದಿ ಎಲ್ಲಿ ಎಂಡ್ ಆಗ್ತತ್ತಲ್ಲ ಅಲ್ಲಿವರೆಗೂ ಹುಡ್ಕೊಂಡು ಬಂದ್ವಿ, ಇಲ್ಲಿ ಎಂಡ್ ಆಗಿತ್ತು. ಈಗ ಇದನ್ನು ದಾಟ್ಕೊಂಡು ನಾವು ಆ ಕಡೆ ಹೋಗ್ಬೇಕು. ಒಂದ್ಸಲ ನೋಡ್ರಿ, ಆ ಕಡೆ ಹೋಗ್ಬೇಕು. ನನ್ನ ಜೊತೆ ಒಬ್ರು ಅಂಕಲ್ ಬಂದಾರ. ಯಾಕಂದ್ರೆ ಈಗ ಸದ್ಯಕ್ಕೆ ಅವರ ಧೈರ್ಯ. ಅಕಸ್ಮಾತ್ ನನಗೇನಾದರೂ ಬಿದ್ರೆ, ಅಕಸ್ಮಾತ್ ಕಾಲ ಸಿಕ್ಕೊಂಡ್ರೆ ಅವರ ಧೈರ್ಯ. ನಾನು ಸಿಕ್ಕೊಂಡೆ ನೋಡ್ರಿ, ಈಗ ಮಜಾ ಬರಾಕತ್ತೈತಿ. ಅಂತೂ ಇಂತೂ ಒಂದು ದಡ ದಾಟಿದೆ, ಇನ್ನೊಂದು ದಡ ದಾಟಬೇಕು ಅಲ್ಲಿ ಹೋಗಿ ಮುಂದೆ. ಓಕೆ, ಯಾವ್ರು ಬ್ರದರ್ ನಿಮ್ದಲ್ಲ?
ನಮ್ದು ರಾಯಚೂರು ಅಂತ.
ರಾಯಚೂರು. ಎಷ್ಟು ದಿನ ಆಯ್ತು ಬರಕತ್ ಬ್ರದರ್?
ನಾವು 2 ದಿನ ಆಯ್ತು.
2 ದಿನ. ಹೇಗಿದೆ ಪ್ರಯಾಣ?
ಹ್ಞೂ, ಐತೆ.
ಐತೆ, ಮಜಾವಾಗ ಆಯ್ತಾ?
ಐತೆ, ಮಜಾ ಐತೆ, ಎಲ್ಲ ಐತೆ, ನೋವು.
ಕರೆ ಬೇಕಾದ ಹೇಳಿ ನೀವು, ನಿಮ್ಮ ರಾಯಚೂರು ಬಿಸಿಲು ತುಂಬಾ ಇದೆಯಪ್ಪ, ನಮಗಂತೂ ಬದುಕಕ್ಕೆ ಆಗಲ್ಲ.
ಆಗೋದಿಲ್ಲ.
ನಮ್ಮೂರಲ್ಲಿದ್ದಾಗ ನಾನು ಅಟ್ಲೀಸ್ಟ್ ಒಂದು 4 ಲೀಟರ್ ನೀರು ಕುಡಿತಾ ಇದ್ದೆ.
ಹೌದಾ?
ನಿಮ್ಮ ಊರಿಗೆ ಬಂದ್ಮೇಲೆ ಈ 25 ಲೀಟರ್ can ಇರುತ್ತಲ್ಲ, ಅಷ್ಟು ಕುಡಿಯಂಗಾಗತ್ತೆ ನನಗೆ.
ಕಂಪಲ್ಸರಿ ಅದೇ.
ಏನ್ ಬಿಸಿಲು ಗುರು ಇಲ್ಲಿ ನಿಮ್ದು.
ಬಿಸಿಲು ಕಂಡ ಬೇಡ.
ಆ?
ಹೆಂಗೆ ಬಿಸಿಲು ರಾಯಚೂರು.
ಸುತ್ತಲೂ ನೋಡ್ರಪ್ಪ ಹೆಂಗೈತಿ ಜಾಗ. ಈ ಥರ ಜಾಗ ಎಲ್ಲ ದಾಟ್ಕೊಂಡ ನಾವು ಶ್ರೀಶೈಲ ಮಲ್ಲಯ್ಯನ ಆಶೀರ್ವಾದ ಪಡಿಬೇಕು. ನೋಡ್ರಪ್ಪ, ನಾವು ಹೋಗುವಂಥ ಜಾಗ ಹೆಂಗೈತಿ. ನಮ್ಮವರೆಲ್ಲ ಮುಂದೆ ಹೋಗಿಬಿಟ್ಟಾರ, ನನಗೆ ರಾಯಚೂರ್ದವ್ರು ಸಿಕ್ಕಾರ ಇಲ್ಲಿ, ಅವ್ರ ಜೊತೆಗೆ ನಾ ಹೊಂಟೀನಿ. ನಮ್ಮವ್ರಿಗೆ ಅವಸರ ಭಾಳ ಐತಿ. ಅವರು ದೇವ್ರ ಕಡೆ ಹೋಗ್ಬೇಕ, ನಾವು ದೇವ್ರ ಕಡೆ ಹೋಗ್ಬೇಕ. ಬಟ್ ಏನೋ ಗೊತ್ತಿಲ್ಲ, ದೇವ್ರಗ ಮೊದಲು ಹೋದವ್ರ್ಗ ಸಿಗ್ತಾರಂತ ನಮ್ಮವ್ರು ಅನ್ಕೊಂತಾರ ಅನಿಸ್ತತಿ. ನೋಡೋಣ ಯಾರಿಗೆ ದೇವ್ರು ಸಿಗ್ತಾನ. ದೇವ್ರು ಎಲ್ಲರಿಗೂ ಪಾಲಿಗೆ ಇರತ್ತಾನ, ಅವ್ ಎಲ್ಲಿ ಹೋಗಂಗಿಲ್ಲ. ಲೇಟಾಗಿ ಹೋಗ್ರಿ, ಜಲ್ದಿಯಾಗಿ ಹೋಗ್ರಿ, ದೇವ್ರ ಸಿಕ್ಕ ಸಿಗ್ತಾನ. ನಿಮ್ಮ ಏನು ದೇವ್ರ ಮೇಲೆ ನಂಬಿಕೆ ಇಟ್ಟಿರ್ತಲ್ಲ, ಆ ನಂಬಿಕೆ ಯಾವಾಗಲೂ ಸ್ವಚ್ಛ ಆಗಿರ್ಬೇಕು, ಮನಸ್ಪೂರ್ವಕ ಆಗಿರ್ಬೇಕು ಅಷ್ಟೆ, ಮತ್ತೇನು ಇಲ್ಲ. ನೀವು ಜಲ್ದಿರೇ ಹೋಗ್ರಿ, ಲೇಟಾಗ್ರೆ ಹೋಗ್ರಿ, ಕಲ್ಲ ಮಣ್ಣ ಗುಡ್ಡ ಬೆಟ್ಟ ದಾಟ್ಕೊಂಡರೆ ಹೋಗ್ರಿ, ಹೆಂಗೆ ಬೇಕಾದ್ ಹೋಗ್ರಿ, ಆದರೆ ನಿಮ್ಮ ಮನಸ್ಸು ಯಾವಾಗಲೂ ಸ್ವಚ್ಛ ಆಗಿರ್ಬೇಕು. ಇದೊಂದು ತಲೆಗೆ ಇಟ್ಕೋರಿ. ಬೈ, ಇದು ರಸ್ತೆ ಮತ್ತೆ ಚಪ್ಪಲ್ ತೆಗಿಬೇಕಾ? ಶಬಾಷ್, ಆಗ್ಲಿ ಅದೊಂದು. ಇದು ನೋಡ್ರಿ ಹೆಂಗೈತೆ ಅಲ್ಲ ಈಗ ರಸ್ತೆ. ಬೈ, ಸಾರಿ ಲೇಟ್ ಆದ್ರೆ ನಿಮ್ಗೆ. ಬೈ ಬರೋದು. ನೀನೇ ಇಳಿದೆ ಅದು ಅಷ್ಟು ಕೆಳಗೆ, ನಾನು ಹೆಂಗೆ ಈಗ? ಅಯ್ಯೋ ಅಯ್ಯೋ ಅಯ್ಯೋ.
ಇದರಲ್ಲಿ ಹಾವು ಚೇಳು ಏಡಿ ಏನಾದ್ರು ಬಂದ್ರೆ ಹೆಂಗೆ? ಎಲ್ಲ ದೇವ್ರ ಕಾಪಾಡ್ತಾನ. ನಂದಂತೂ ಪೂರಾ ಕಾಲು ಒಳಗೆ ಹೊಂಟದ ಅದು ಗುರುವೇ. ಇಲ್ಲಿ ನಮ್ಗೆ ಇನ್ನೊಂದು ಒಳ್ಳೇದಾಗಿದ್ದು ಏನಪ್ಪಾ ಅಂತಂದ್ರ ಒಂದು ಮುಳ್ಳಿಲ್ಲ. ಆ ಮುಳ್ಳಿಲ್ದಕ್ಕೆ ಆರಾಮಾಗಿ ಹೊಂಟೀವಿ. ಅಯ್ಯೋ, ಇನ್ನೇ ಮುಗ್ದಿಲ್ಲ. ಇದೇನ್ ಬ್ರೋ, ಕಾಡಲ್ಲಿ ಸುತ್ತಾಡೋಕ್ಕಿಂತ ಡೇಂಜರ್ ಇದೆಯಲ್ಲ. ಕಾಡಿನೂ ಎಷ್ಟೋ ಒಳ್ಳೇದು. ಹಂಗೆ ಇರುತ್ತೆ. ನಮ್ಗೆ ಏನಾದ್ರೂ ಸಿಗ್ಬೇಕಂದ್ರೆ ಹಂಗೆ ಸಿಗಲ್ಲ. 108 ಕಷ್ಟಗಳನ್ನ ದಾಟ್ಬೇಕಲ್ವಾ. ಇದು ಗುರು ಏನಿದು, ಅದಕ್ಕಿಂತ ಡೇಂಜರ್ ಇದೆಯಲ್ಲ ಇಲ್ಲಿ. ನಾನು ನನ್ನ ಹೆಂಡತಿ ಹಾಡ ತೆಗೆದು ನಾನು ನನ್ನ ಚಪ್ಪಲಿಗಳು ಅಂತ ಅನ್ನೋಂಗಾಯ್ತಲ್ಲ ಇದು. ಅಯ್ಯೋ ಅಯ್ಯೋ ಗುರುವೇ, ಏನಿದು? ಏ ಜಯ ಮಲ್ಲಯ್ಯ ಮಹಾತ್ಮಲ ಮಲ್ಲಯ್ಯ, ಡೇಂಜರ್ ಇದೆ ಇದು. ಆಕ್ಚುಲಿ ನಂದು ಕಾಲ್ ನೋಡ್ಬೋದು, ತುಂಬಾ ಒಳಗಡೆ ಹೋಗಿದೆ. ನನಗಿನ್ನು ಮುಂದೆ ಹೋಗಕ್ಕಾಗುತ್ತೋ ಇಲ್ಲೋ ಗೊತ್ತಿಲ್ಲ. ಆದ್ರೂ ಹೋಗಕ್ಕೆ ತುಂಬಾ ಟ್ರೈ ಮಾಡ್ತಿದ್ದೀನಿ. ಅದಕ್ಕೆ ಹೇಳ್ತಾ ಇದ್ದೀನಿ, ಪಾದಯಾತ್ರೆಯಾಗಿ ದೇವರಿಗೆ ಹೋಗ್ಬೇಕಂತ. ಈ ತರ ಮಜಾ ಇನ್ನೆಲ್ಲೂ ಸಿಗಲ್ಲ,
ಬರಲ್ಲ. ಇಂಥ ಮಜಾ ಎಲ್ಲಿ ಬರ್ತದ?
ಆಗ್ತಿಲ್ಲ ಬ್ರೋ.
ಬರ್ರ ಬರ್ರ ಮಲ್ಲಯ್ಯನವ್ರ.
ಓಕೆ, ಈಗ ಸ್ವಲ್ಪ ಚೆನ್ನಾಗಿದೆ ಇಲ್ಲಿ. ಜೀವ ಹೋಗಿ ಬಂತಲ್ಲ ಒಬ್ಬರು. ಸಾಕಾಯ್ತು ಗುರುವೆ ನನಗೆ. ಮತ್ತೆ ಈಗ ಹೀಗೆ ಇದೆಯಾ? ಈ ಚಪ್ಪಲಿ ಹಾಕ್ಬೇಕು ನೋಡ್ರು.
ಈ ತರ ರಸ್ತೆ ಇದೆ ನೋಡಿ ಎಲ್ಲರೂ. ಪ್ರತಿ ಸಲ ಹೆಂಗಿರ್ತಾ ಗುರುವೆ? ಇನ್ ಚಪ್ಪಲಿ ಹಾಕ್ಬೋದಲ್ಲ?
ಅಕ್ಕ.
ಹಿಂಗೈತ್ ನೋಡ್ರಪ್ಪ ಜೀವನ, ಸಾರಿ ಪಾದಯಾತ್ರೆಗಳ ಜೀವನ. ದೇವ್ರ ಅಷ್ಟು ಈಸಿಯಾಗಿ ಯಾರಿಗೂ ಒಲಿಯಂಗಿಲ್ಲ. ನೀನು ಅವನ ಹುಂಡಿಗೆ 100 ರೂಪಾಯಿ ಹಾಕು, 1000 ಕೋಟಿ ಹಾಕು, ಹಾಂ ಇಲ್ಲ. ನಿನ್ನ ಅಭಿಮಾನಿ ಅವಂಗೇನು ತೋರಿಸ್ತೀಯಲ್ಲ ಅದೇ ದಕ್ಕಬೇಕ. ಬೇಕಾ ಈಗ ಸೌಂಡ?
ಬೇಕಾದ್ರೆ ಬಾರ್ಸಿ.
ಬಾರ್ಸಿ ಜೋರಾಗಿ ಒಂದು ಶಾರ್ಟ್ ಬೀಳಿ. ಮಲ್ಲಯ್ಯ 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 ಮಲ್ಲಯ್ಯ. ಮಲ್ಲಯ್ಯ ಮಲ್ಲಯ್ಯ. ಎಷ್ಟು ದೂರ ಇದೆ ಬ್ರೋ ಇದು?
ಅಲ್ಲಿಗೆ ಓ ಬಾಳೆಹಣ್ಣು ಗಿಡ ಕಾಣ್ತಾವಲ್ಲ, ಅಲ್ಲಿ ಹೋಗ್ ನೋಡು.
ಬಾ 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 ಬಾ. ಈ ನೆಟ್ಟಿಗೆ ಹೋದ್ರೆ ಹೆಂಗೆ?
ಹೆಂಗೆ ಹಿಂಗೇನೆ.
ಅಯ್ಯೋ ಗುರುವೇ, ಬಿಸಿಲಲ್ಲಿ ನೀರು ಅಡ್ಸಿ ಆಗ್ತಿದೆ. ಎಷ್ಟಂತ ನೀರು ಕುಡಿಯೋದು?
ಇದು ಹೆಂಗಾಗ್ಯದಪ್ಪ ಅಂತಂದ್ರ, ಇಂಗ್ಲೀಷ್ ಪಿಕ್ಚರ್ ಒಳಗೊಂದು ಪಜಲ್ ಅಂಡ್ ಅಮೇಜ್ ಅಂತ ಏನೋ ಒಂದು ಫಿಲ್ಮ್ ಅದ ನೋಡ್ರಿ. ಆ ಗೇಮ್ ಒಳಗೆ ಎಷ್ಟು ಸುತ್ತಾಡ್ರು ಒಂದೇ ಜಾಗಕ್ಕೆ ಹೋಗ್ತಿರ್ತೀವಿ. ಇದು ನನಗೆ ಹಂಗ ಅನ್ಸಾಕತೈತಿ. ಎಷ್ಟು ದೂರಿಂದ ಬಂದ್ರು ಇನ್ನ ಮುಗಿಯಾಕತ್ತೆ ಇಲ್ಲ ಈ ಜಾಗ ಅಂತ ಅನ್ಸಾಕತೈತಿ. ಗೊತ್ತಿಲ್ಲ ಎಲ್ಲಿ ಹೋಗಿ ಸ್ಟಾಪ್ ಆಗ್ತತಿದ. ಹೊಂಟೀವಿ ಹೊಂಟೀವಿ, ಇನ್ನೂ ಹೊಂಟೀವಿ, ಇನ್ನೂ ಹೋಗ್ತಾ ಇರ್ತೀವಿ. ಎಲ್ಲಿ ಮುಗಿಯುತ್ತಾ ಖಂಡಿತವಾಗ್ಲೂ ಮಲೆ ನನಗೂ ಗೊತ್ತಿಲ್ಲ. ಇನ್ನು ಹೋದ್ಮೇಲೆ ಗೊತ್ತಾಗೋದು ನನಗೆ. ಓ ಓಕೆ, ಸ್ವಲ್ಪ ಒಳ್ಳೆ ದಾರಿ ಸಿಕ್ತು. ಇನ್ನೇನು ಸ್ವಲ್ಪ ಹೊತ್ತಿನಲ್ಲಿ ಕಂಪ್ಲೀಟ್ ಆಗೋಂಗೆ ಕಾಣುತ್ತೆ, ಯಾಕಂದ್ರೆ ಸ್ವಲ್ಪ ಹತ್ರ ಬಂದೀವಿ. ನೋಡೋಣ. ಕ್ಯಾಮ್ರಾ ನೋಡಿ ಮಾತಾಡಕತ್ರ ಎಲ್ಲೋ ಬೀಳ್ತೇನೆ ಅಂತ ಅನ್ಸಾಕತ್ತೈತಿ. ಅದಕ್ಕೆ ನಾ ದಾರಿ ಮೇಲೆ ಲಕ್ಷ್ಯ ಇಟ್ಟಿನ ಸ್ವಲ್ಪ. ಗುರುವೇ, ಎಷ್ಟು ಒಂದು 3-4 ಕಿಲೋಮೀಟ್ರ್ ಇದೆಯಾ? ಹಾಂ, ಎಲ್ಲೋ ಒಂದು ಪದ ಕೇಳಿದ್ ನೀವು ಮುಗಿಯದ ಅಧ್ಯಾಯ ಅಂತೇಳಿ. ಮೇ ಬಿ ಇದನ್ನ ನೋಡಿ ಅಂದಿರ್ಬೇಕು ಅನ್ಸತ್ ನನಗೆ. ಯಾವಾಗಿಂದ ನಡೆಯಕತ್ತೀವಿ, ಇದು ಮುಗಿಯಾಕತ್ತೆ ಇಲ್ಲ. ಗುರುವೇ ನಿನ್ನ ಆಟ ಬಲ್ಲವ್ರ್ಯಾರ್ಯಾರು, ಗುರುವೇ ನಿನ್ನ ಆಟ ಬಲ್ಲವ್ರು ಯಾರ್ಯಾರು. ಓಕೆ, ಕೊನೆಗೂ ಒಳ್ಳೆ ದಾರಿಗೆ ಬಂದ್ವಿ. ಏನಪ್ಪಾ ನಿನ್ ಕತೆ ಗುರುವೇ? ಕೆಸರು ಕೆಸರು,
ಹಾ ಹಾ, ಶಿವನೇ ಶಂಭುರ್ಲಿಂಗ.
ಕೈ ಕೆಸರಾದರೆ ಬಾಯಿ ಮೊಸರು. ನಿನ್ ಕಾಲ್ ಕೆಸರಾಗಿದೆಲ್ಲ, ಏನಂತ ಅದಕ್ಕೆ?
ತೊಳ್ಕೊತೀವಿ ನಾನು ನೀರಿದ್ದಲ್ಲಿ ಹೋಗಿ.
ನೋಡ್ರಿ ಸ್ಟಾರ್ಟಿಂಗ್ ಪಾಯಿಂಟ್ ಅಣ್ಣ ಒಂದು 5 ನಿಮಿಷ ಕಟ್ಟಿಲ್ಲ. ಇಲ್ಲಿ ನೋಡ್ರಿ ಸ್ಟಾರ್ಟಿಂಗ್ ಪಾಯಿಂಟ್ ನಮಗಂತೂ ಕಾಣಂಗಿಲ್ಲ. ಇದನ್ನೆಲ್ಲ ದಾಟ್ಕೊಂಡ ನಾವು ಬಂದ್ವಿ. ಆ್ಯಂಡ್ ಎಲ್ಲ ಯಾರ್ಯಾರ್ದು ಪರಿಸ್ಥಿತಿ ಹೆಂಗಾಗಿದೆ ಅಂತ ತೋರಿಸ್ತೀನಿ, ಅವ್ರ ಕಾಲ್ಗಳದು ಎಲ್ಲ. ಇಲ್ಲಿ ನೋಡ್ರಿ ಗೆಳೆಯರು ಹೆಂಗೆ ಕೂತಾರ, ಎಲ್ಲ ಕೆಸರು ಕೆಸರಾಗ್ಯದ. ಇಷ್ಟಂತೂ ಎಲ್ಲರದು ಆಗ್ಯದ.
ಒಳ ಚಡ್ಡಿ ಹಾಕಿಲ್ಲ ಅಂತ ನೋಡ್ರಿ ಇವ್ನು ಯಾರು. ಇಲ್ಲಿ ನೋಡ್ರಿ, ಈ ಪರಿ ಕೆಸರಿತ್ತಲ್ಲಿ. ಇದನ್ನೆಲ್ಲ ದಾಟ್ಕೊಂಡ ಬರೋದ್ರಾಗ ನನ್ನ ಪರಿಸ್ಥಿತಿ ಅಂತೂ ಹಿಂಗಾಗಿತ್ತ. ಇಲ್ಲಿ ನೋಡ್ರಿ, ಎಲ್ಲರೂ ಮುಖಗಳು ಹೆಂಗದಾವ. ಇಲ್ಲೊಬ್ಬ ಐಸ್ ಕ್ರೀಮ್ ಅವ್ನು ನಿಂತಿದ್ದ, ಐಸ್ ಕ್ರೀಮ್ ಕೊಡಕತ್ತಾನ. ಯಾವ ಕ್ವಾಲಿಟಿ ಅಂತ ಗೊತ್ತಿಲ್ಲ, ಆದ್ರೂ ಮಣಗಂಡ ಐತಿ. ಒಂದ್ಸಲ ಟ್ರೈ ಮಾಡುವ. ಓಕೆ, ಬಾಯ್.
ಇಲ್ಲಿ ಒಂದು ಮಾವಿನ ತೋಟ ಇತ್ತು ಆ್ಯಂಡ್ ಇಲ್ಲಿ ಪ್ರಸಾದ ವ್ಯವಸ್ಥೆ ಇತ್ತು. ಎಲ್ಲರೂ ಬಂದು ಸುಸ್ತಾಗಿ ಇಲ್ಲಿ ಮಕ್ಕೊಳಕತ್ತಿದ್ವಿ. ಆ್ಯಂಡ್ ಇಲ್ಲಿ ನೋಡ್ರಿ, ಕಲ್ಲಂಗಡಿನೂ ಮರಕತ್ತಾರ. ಎಷ್ಟು ಬೆಸ್ಟ್ ಅದಾವ ಕಾಯಿ ಇವು. ಆ್ಯಕ್ಚುಲಿ ಒರಿಜಿನಲ್ ಕಾಯಿ ಅದಾವ. ಆ್ಯಂಡ್ ಇಲ್ಲಿ ನೋಡ್ರಿ, ಇಲ್ಲಿ ಎಲ್ಲ ಹೆಂಗೆ ಮಾರಕತ್ತಾರ. ಆ್ಯಂಡ್ ಇಲ್ಲಿ ಒಂದು ಕಡೆ ನಂಗೆ ವಿಚಿತ್ರ ಅನ್ನಿಸ್ತಾ, ಇವು ಮಜ್ಜಿಗೆ ಅದಾವ ಅಂತ ತಿಳ್ಕೊಂಡಿದ್ದೆ. ಇಲ್ಲಿ ಅಕ್ಕ ಸಿಂಧಿ ಮಾರಕತ್ತಿದ್ರು. ಒಬ್ಬೊಬ್ರು ಹಂಗೆ ಕುಡ್ದ ಮಕ್ಕೊಂಡ್ ಬಿಟ್ಟಾರ ನೋಡ್ರಿ ಇಲ್ಲಿ ಎಲ್ಲ ಹೆಂಗೆ. ಎಲ್ಲ ಹೆಣ್ಮಕ್ಳು ಕುಡ್ದಾರ ಕೆಲವೊಂದು ಜನ. ನನಗೆ ವಿಚಿತ್ರ ಅನಿಸ್ಬಿಡ್ತು ಇಲ್ಲಿ. ಓಕೆ, ಮತ್ತೆ ಸಿಗ್ತೀನಿ ನೆಕ್ಸ್ಟ್ ಊರಲ್ಲಿ. ಬಾಯ್.